Hi ಎಲ್ಲರಿಗೂ ನಮಸ್ಕಾರ. Welcome back to Pallavi Vlogs YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇದು 2 ದಿನದ ವ್ಲಾಗ್ ಆಗಿರುತ್ತೆ. ಅಂದರೆ ಸೋಮವಾರ ಮತ್ತು ಮಂಗಳವಾರದ ವ್ಲಾಗ್ ಆಗಿರುತ್ತೆ. ಹಾಗೆಯೇ ಒಬ್ಬರು ಕಮೆಂಟ್ ಮಾಡಿದರು, ಆ ಕಮೆಂಟ್ಗೂ ಕೂಡ ರಿಪ್ಲೈ ಮಾಡ್ತಾಯಿದ್ದೀನಿ. ಹಾಗೆಯೇ ಸೋಮವಾರದ ರೊಟೀನ್ ಮತ್ತು ಮಂಗಳವಾರ ಮನೆ ಕ್ಲೀನ್ ಮಾಡಿದೆ, ಅದನ್ನು ಕೂಡ ಎಲ್ಲನೂ ಕೂಡ ಕಂಪ್ಲೀಟಾಗಿ ಶೇರ್ ಮಾಡ್ತಿದ್ದೀನಿ. ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಇನ್ನು ಸೋಮವಾರ ಅಂದರೆ ನಮ್ಮ ಮನೆ ದೇವ್ರ ವಾರ ಅಲ್ವಾ, ಅದಕ್ಕೇ ಬೆಳಿಗ್ಗೆ ಬೇಗ ಎದ್ದು ಕ್ಲೀನಿಂಗ್ ಕೆಲಸ ಎಲ್ಲನೂ ಕೂಡ ಮುಗಿಸ್ಕೊಂಡು, ಹಾಗೆಯೇ ನಾನು ಕೂಡ ಫ್ರೆಶ್ನಪ್ ಎಲ್ಲನೂ ಕೂಡ ಆಗಿ ಇವಾಗ ಪೂಜೆನ ಮಾಡ್ಕೊತಿದ್ದೀನಿ. ಪೂಜೆ ಎಲ್ಲನೂ ಕೂಡ ಮುಗಿಸ್ಕೊಂಡು ಲಾಸ್ಟಲ್ಲಿ ಒಂದು ಧೂಪ ಹಾಕ್ಕೊಂಡು ಎಲ್ಲನೂ ಕೂಡ ಪೂಜೆ ಎಲ್ಲನೂ ಕೂಡ ಮುಗಿಸ್ಕೊಂಡೆ. ಇನ್ನು ನಿನ್ನೆ ರಾತ್ರಿಯೇ ನಾನು ಇಡ್ಲಿ ಹಿಟ್ಟನ್ನ ರುಬ್ಬಿಟ್ಟಿದ್ದೆ ಅಲ್ವಾ, ಅದು ಹಿಟ್ಟು ಉಬ್ಬಿದೆಯೋ ಇಲ್ವಾ ಅಂತ ನೋಡ್ತಾಯಿದ್ದೆ. ಹಿಟ್ಟನ್ನು ನೋಡಿ ನಾನೇ ಶಾಕ್ ಆದೆ. ನಾನು ರುಬ್ಬಿದ್ದು 7:30ಗೆ. ಹಿಟ್ಟು ತುಂಬಾ ಚೆನ್ನಾಗಿ ಉಬ್ಬಿ ಬಂದಿತ್ತು. ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. ಇವಾಗ ಬೇಸಿಗೆ ಅಲ್ವಾ, ಅದಕ್ಕೇ ಇಷ್ಟು ಚೆನ್ನಾಗಿ ಉಬ್ಬಿದೆ ಅಂತ ಅಂದ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊತಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ತೆಗ್ದಿಟ್ಟೆ, ಯಾಕಂದರೆ ಇಷ್ಟು ನನಗೆ ಮತ್ತು ನನ್ನ ಹಸ್ಬೆಂಡ್ಗೆ ಖರ್ಚಾಗಲ್ಲ. ಅರ್ಧಕ್ಕೆ ಅರ್ಧನೇ ಎಲ್ಲನೂ ಕೂಡ ಹಿಟ್ಟನ್ನು ತೆಗೆದು ಅದಕ್ಕೇ ಸ್ವಲ್ಪ ಉಪ್ಪನ್ನು ಹಾಕಿ ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿ ಸೈಡಲ್ಲಿ ಎತ್ತಿಟ್ಕೊಂಡೆ. ಇನ್ನು ಇಡ್ಲಿ ಸಾಂಬಾರು ಮಾಡ್ಕೊಳ್ಳೋಣ ಅಂದ್ಕೊಂಡು ಅದಕ್ಕೆ ರೆಡಿ ಮಾಡ್ಕೊತಿದ್ದೀನಿ. ಇನ್ನು ಇದನ್ನು ಇನ್ಸ್ಟಾಗ್ರಾಮ್ಗೆ ಶೂಟ್ ಮಾಡ್ಕೋಬೇಕಾಗಿತ್ತು. ಇನ್ಸ್ಟಾಗ್ರಾಮ್ಗೆ ಶೂಟ್ ಮಾಡಬೇಕಾದ್ರೆ ಒಂದೊಂದನ್ನೇ ತೆಗೆದು ಹಾಕೋಷ್ಟರಲ್ಲಿ ಎಲ್ಲನೂ ಕೂಡ ಸೀದೋಗ್ಬಿಡುತ್ತೆ. ಅದಕ್ಕೆ ಒಂದು ಪ್ಲೇಟ್ಗೆ ಹಾಕ್ಕೊತಿದ್ದೀನಿ. ಇದನ್ನು ಏನು ಯೂಟ್ಯೂಬ್ ವೀಡಿಯೋಗೆ ಶೇರ್ ಮಾಡ್ತಿಲ್ಲ. ಇದು ರೆಸಿಪಿ ಬೇಕಿದ್ದರೆ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ಟೈಮ್ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಇನ್ಸ್ಟಾಗ್ರಾಮ್ಗೆ ಶೂಟ್ ಮಾಡ್ಕೊತಿದ್ದೆ ಅಲ್ವಾ, ಅದನ್ನು ಪ್ಲೇಟ್ಗೆ ಹಾಕ್ಕೊತಿದ್ದೆ. ಆವಾಗ ಒಂದು ಕ್ಲಿಪ್ನ ಹಾಕ್ಕೊಂಡಿದ್ದೀನಿ ಅಷ್ಟೇ. ಇಲ್ಲ ಇದೆಲ್ಲನೂ ಕೂಡ ಹಾಕಿ ಚೆನ್ನಾಗಿ ಹುರ್ಕೊತಿದ್ದೀನಿ. ಇನ್ನು ಸಾಂಬಾರಿಗೆ ತರಕಾರಿ ಬೇಕು ಅಲ್ವಾ, ಆ ತರಕಾರಿನೂ ಕೂಡ ಕಟ್ ಮಾಡ್ಕೊತಿದ್ದೀನಿ. ಒಂದೇ ಒಂದು ಕ್ಯಾರೆಟ್, ಒಂದು 5ರಿಂದ 6 ಬೀನ್ಸು, ಸ್ವಲ್ಪ ನುಗ್ಗೆಕಾಯಿ ತೊಗೊಂಡಿದ್ದೀನಿ. ಕ್ಯಾರೆಟ್ನ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿಕೊಂಡೆ, ಬೀನ್ಸನ್ನು ಕೂಡ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿಕೊಂಡೆ. ಹಾಗೆಯೇ ಇವಾಗ ಟೊಮೆಟೊ, ಈರುಳ್ಳಿ ಎಲ್ಲನೂ ಕೂಡ ಕಟ್ ಮಾಡ್ಕೋಬೇಕು. ಹಾಗೆಯೇ ಒಬ್ಬರು ಕಮೆಂಟ್ ಮಾಡಿದರು, ಯೂಟ್ಯೂಬ್ ವಿಡಿಯೋ ವೈರಲ್ ಆಗಬೇಕು ಅಂದರೆ ಮಿನಿ ವ್ಲಾಗ್ಸ್ನ ಮಾಡಲೇಬೇಕಾ, ಪ್ಲೀಸ್ ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸಿ ಅಂತ ಹೇಳಿದರು. ಅಂದರೆ ನನ್ನ ಪ್ರಕಾರ ಯೂಟ್ಯೂಬ್ ವಿಡಿಯೋ ವೈರಲ್ ಆಗಬೇಕು ಅಂದರೆ ಮಿನಿ ವ್ಲಾಗ್ಸ್ನ ಮಾಡಲೇಬೇಕು. ಯಾಕಂದರೆ ಮಿನಿ ವ್ಲಾಗ್ಸ್ ಅಂದರೆ ಶಾರ್ಟ್ಸ್ ಹಾಕಿರ್ತೀವಲ್ವ, ಟ್ರೆಂಡಿಂಗ್ ಸಾಂಗ್ ಹಾಕಿ ಶಾರ್ಟ್ಸ್ನ ಹಾಕಿದ್ರೆ ಅದು ಒಂದಲ್ಲ ಒಂದಿನ ರೀಚ್ ಆಗೇ ಆಗುತ್ತೆ. ಆವಾಗ ಅದರಿಂದ ಅದ್ರ ಕೆಳಗಡೆ ರಿಲೇಟೆಡ್ ವಿಡಿಯೋ ಅಂತ ಕೊಟ್ಟಿರ್ತೀವಲ್ವ, ರಿಲೇಟೆಡ್ ವಿಡಿಯೋಯಿಂದ ನಮ್ಮ ಲಾಂಗ್ ವಿಡಿಯೋ ಕೂಡ ವೈರಲ್ ಆಗ್ಬೋದು ಅದ್ರ ಜೊತೆನೇ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನು ಕೂಡ ಇದೇ ಟಿಪ್ನ ಫಾಲೋ ಮಾಡ್ತೀನಿ, ನೀವು ಕೂಡ ಇದೇ ಟಿಪ್ನ ಫಾಲೋ ಮಾಡಿ. ನಿಮಗೂ ಕೂಡ ವೈರಲ್ ಆಗುತ್ತೋ ಇಲ್ವೋ ಗೊತ್ತಾಗ್ಬೋದು. ನಂದಂತೂ ಇನ್ನೂ ಒಂದು ವಿಡಿಯೋ ವೈರಲ್ ಆಗಿಲ್ಲ, ಒಂದಲ್ಲ ಒಂದಿನ ಆಗುತ್ತೆ ಅಂತ ಹೋಪ್ ಇದೆ ಅಷ್ಟೇ.
ನೀವು ಕೂಡ ಮಿನಿ ವ್ಲಾಗ್ಸ್ನ ಮಾಡೋ ಹಾಗಿದ್ರೆ ಮಾಡಿ. ಇನ್ನು ನನಗೆ Minivlogs ಅಂದರೆ ತುಂಬಾ ಇಷ್ಟ, ಅದಕ್ಕೆ ನಾನು ಡೈಲಿ ಮಿನಿ ವ್ಲಾಗ್ಸ್ನ ಅಪ್ಲೋಡ್ ಮಾಡ್ತಿದ್ದೀನಿ. ಈ ಥರ ಮಿನಿ ವ್ಲಾಗ್ಸ್, ಯೂಟ್ಯೂಬ್ ವೀಡಿಯೋಸ್ ಅಂದರೆ ನನಗೆ ತುಂಬ ಇಷ್ಟ, ಅದಕ್ಕೇ ನಾನು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದು. ಇನ್ನು ನಾನು ಕೂಡ ಡೈಲಿ ಮಿನಿ ವ್ಲಾಗ್ಸ್ನ ಮಾಡ್ತಾ ಇರ್ತೀನಿ. ಅದು ರೀಚ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ನಾನು ಮಾಡೋದಂತೂ ಬಿಡಲ್ಲ. ನನಗೆ ಮಿನಿ ವ್ಲಾಗ್ಸ್ ಅಂದರೆ ತುಂಬ ಇಷ್ಟ. ಯೂಟ್ಯೂಬಲ್ಲಿ ಸ್ವಲ್ಪ ವೈರಲ್ ಆಗಲಿಲ್ಲ ಅಂದರೂ ಕೂಡ ಯೂಟ್ಯೂಬಲ್ಲಿ ಬೇಗ ವೈರಲ್ ಆಗಲ್ಲ, ಇನ್ಸ್ಟಾಗ್ರಾಮಲ್ಲಾದರೆ ಬೇಗ ವೈರಲ್ ಆಗುತ್ತೆ. ಯೂಟ್ಯೂಬಲ್ಲಾಗಲಿ ಇನ್ಸ್ಟಾಗ್ರಾಮಲ್ಲಾಗಲಿ ಒಂದಲ್ಲ ಒಬ್ಬರಿಗೆ ನಮ್ಮ ವೀಡಿಯೋನ ರೀಚ್ ಆಗೇ ಆಗುತ್ತಲ್ವ. ಇದರಲ್ಲಿಲ್ಲ ಅಂದರೆ ಅದರಲ್ಲಿ ರೀಚ್ ಆಗುತ್ತೆ, ಅದರಲ್ಲಿಲ್ಲ ಅಂದರೆ ಇದರಲ್ಲಿ ರೀಚ್ ಆಗುತ್ತೆ. ನನ್ನ ವೀಡಿಯೋ ಕೂಡ ಹಿಂಗೆ ಆಗುತ್ತೆ. ಯೂಟ್ಯೂಬಲ್ಲಿ ಇವತ್ತು ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ ಅಂದರೆ ಮಿನಿ ವ್ಲಾಗ್ಸ್ನ, ಅದು ಇನ್ಸ್ಟಾಗ್ರಾಮಲ್ಲಿ ರೀಚ್ ಆಗಿರುತ್ತೆ. ಇನ್ಸ್ಟಾಗ್ರಾಮಲ್ಲಿ ರೀಚ್ ಆಗಿಲ್ಲ ಅಂದರೆ ಯೂಟ್ಯೂಬಲ್ಲಿ ರೀಚ್ ಆಗಿರುತ್ತೆ. ಎರಡಿಂದನೂ ಕೂಡ ಒಂದರಲ್ಲಿ ರೀಚ್ ಆಗೇ ಆಗಿರುತ್ತೆ. ಅದಕ್ಕೆ ನನಗೆ ಮಿನಿ ವ್ಲಾಗ್ಸ್ ಅಂದರೆ ತುಂಬ ಇಷ್ಟ, ಅದಕ್ಕೆ ನಾನು ಮಿನಿ ವ್ಲಾಗ್ಸ್ನ ಮಾಡ್ತಾ ಇರ್ತೀನಿ. ನೀವು ಕೂಡ ಮಾಡಿ, ವಿಡಿಯೋ ವೈರಲ್ ಆಗಬಹುದು. ಹೋಪ್ ಇಟ್ಕೊಂಡು ಮಾಡಿ, ಖಂಡಿತವಾಗ್ಲೂ ವೈರಲ್ ಆಗೇ ಆಗುತ್ತೆ. ಇನ್ನು ಸಾಂಬಾರೆಲ್ಲನೂ ಕೂಡ ಮಾಡಿ ಸೈಡಲ್ಲಿ ಎತ್ತಿಟ್ಕೊಂಡು, ಇಡ್ಲಿನೂ ಕೂಡ ಅದೇ ಸಾಂಬಾರು ಕುದಿಬೇಕಾದ್ರೆ ಇಡ್ಲಿ ಪ್ಲೇಟಿಗೆ ಹಿಟ್ಟನ್ನ ಹಾಕಿ ಇಟ್ಕೊಂಡಿದ್ದೆ. ಚೆನ್ನಾಗಿ 10ರಿಂದ 15 ನಿಮಿಷ ಬಿಟ್ಟು ಇಡ್ಲಿನ ತಕ್ಕೊಂಡೆ. ನೋಡ್ತಾ ಇರ್ಬೋದು ಇಡ್ಲಿ ಕೂಡ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಬಂದಿದೆ ಅಂತ, ತುಂಬಾ ಸಾಫ್ಟಾಗಿ ಬರುತ್ತೆ. ಇನ್ನು ಇದಕ್ಕೆ ಸ್ವಲ್ಪ ಮೇಲೆ ಸಾಂಬಾರು ಹಾಕಿ ನನ್ನ ಹಸ್ಬೆಂಡ್ಗೆ ಕೊಟ್ಟೆ. ಸಾಂಬಾರಂತೂ ತುಂಬ ಚೆನ್ನಾಗಿರುತ್ತೆ. ಇದು ರೆಸಿಪಿನ ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿರ್ತೀನಿ, ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಹೋಗಿ ಒಂದು ಸಲ ಚೆಕ್ ಮಾಡಿ. ಇನ್ನು ಬ್ರೇಕ್ಫಾಸ್ಟ್ ಎಲ್ಲ ನನ್ನ ಹಸ್ಬೆಂಡ್ ಕೊಟ್ಟು, ನಾನು ಸೋಮವಾರ ಯಾವುದೇ ರೀತಿಯ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕೆ ಹೋಗಿಲ್ಲ. ಸ್ವಲ್ಪ ಪರ್ಸ್ನಲ್ ಕೆಲಸ ಇತ್ತು ಅಂತ ನಮ್ಮ ಸಿಸ್ಟರ್ ಇನ್ ಲಾ ಮನೆಗೆ ಹೋಗಿದ್ವಿ. ಅಲ್ಲಿ ಯಾವುದೇ ಥರದ ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ಇನ್ನು ಮಂಗಳವಾರ ಮಧ್ಯಾಹ್ನ ವ್ಲಾಗ್ನ ಕಂಟಿನ್ಯೂ ಮಾಡಿದೆ. ಮಧ್ಯಾಹ್ನ ಅಂದರೆ ಒಂದು 11 ಗಂಟೆಗೆ ವ್ಲಾಗ್ನ ಕಂಟಿನ್ಯೂ ಮಾಡಿದೆ. ಫ್ಲಿಪ್ಕಾರ್ಟಿಂದ pumpkin seed, flax seed, sunflower seed ಮತ್ತು ವಾಟರ್ ಮೆಲನ್ ಸೀಡು, ಚಿಯಾ ಸೀಡು ಇಷ್ಟೆಲ್ಲನೂ ಕೂಡ ಆರ್ಡ್ರ್ ಮಾಡ್ಕೊಂಡಿದ್ದೆ. ಅದೆಲ್ಲನೂ ಕೂಡ ಬಂದಿತ್ತು. ಯಾಕೋ ನನಗೆ ವರ್ತ್ ಅಂತ ಅನ್ನಿಸ್ಲಿಲ್ಲ. ಇಷ್ಟಕ್ಕೆ 300 ರೂಪಾಯಿ ಆಯಿತು. ಆ ಬಾಟಲ್ ತುಂಬ ಕೂಡ ಇಲ್ಲ, ಅರ್ಧ ಅರ್ಧ ಇದೆ. ಯಾಕೋ ನನಗೆ ಅಷ್ಟೊಂದು ಹಿಡಿಸ್ಲಿಲ್ಲ. ನಿಮ್ಗೆ ಹೇಗೆ ಅನ್ನಿಸ್ತು? 300 ರೂಪಾಯಿ ಅಂದರೆ ಸ್ವಲ್ಪ ಜಾಸ್ತಿ ಆಯಿತಾ ಇಲ್ಲ ಕರೆಕ್ಟಾಗಿ ಆಯಿತಾ ಅಂತ ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಯಾಕಂದರೆ ನಾನು ಫಸ್ಟ್ ಟೈಮ್ ತರಿಸಿದ್ದೀನಿ ಅಲ್ವಾ, ಸ್ವಲ್ಪ ನನಗೆ ಕನ್ಫ್ಯೂಸ್ ಇದೆ. ಇನ್ನು ಇದನ್ನೆಲ್ಲನೂ ಕೂಡ ತರಿಸ್ಕೊಂಡಿದ್ದೆ ಅಲ್ವಾ, ಹೇಗಿದ್ರೂ ತರಿಸ್ಕೊಂಡ್ಬಿಟ್ಟಿದ್ದೀನಿ, ಮತ್ತೆ ಯಾಕೆ ವಾಪಸ್ ಮಾಡೋದಂತ ಯೂಸ್ ಮಾಡ್ಕೊಳ್ಳೋಣ ಅಂದ್ಕೊಂಡು ಮಾಡಿಕೊಂಡೆ. ಇನ್ನು ಹೇಗಿದ್ದರೂ ಅದು ಡಬ್ಬದಲ್ಲಿನೇ ಬಂದಿದೆ ಅಲ್ವಾ, ಅಂದರೆ ಬಾಕ್ಸಲ್ಲಿನೇ ಬಂದಿದೆ ಅಲ್ವಾ, ಅದನ್ನು ಹಂಗೆ ಆರ್ಗನೈಸ್ ಮಾಡ್ಕೊಂಬಿಡೋಣ ಅಂತ ಹಂಗೆ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ. ಈ ಸೀಡ್ಸ್ನ ಯಾಕೆ ತರಿಸಿದ್ದೀನಿ ಅಂದರೆ ಲಡ್ಡು ಮಾಡ್ಕೋಬೇಕು ಅಂತ ತರಿಸಿದೆ. ನಾನು ನೋಡಿದಾಗ ಸ್ವಲ್ಪ ದೊಡ್ಡ ಬಾಟ್ಲಿತ್ತು, ತುಂಬ ಜಾಸ್ತಿ ಬರುತ್ತೆ ಅಂತ ಇಷ್ಟು ತರಿಸ್ಕೊಂಡೆ. ಚಿಕ್ಕ ಚಿಕ್ಕದು ಬರುತ್ತೆ ಅಂದರೆ ತರಿಸ್ತಿರ್ಲಿಲ್ಲ, ಸ್ವಲ್ಪ ದೊಡ್ಡದೇ ತರಿಸ್ಕೊತಿದ್ದೆ. ಇಷ್ಟು ಚಿಕ್ಕ ಚಿಕ್ಕದಂದರೆ ಒಂದು 4 ಉಂಡೆ ಕೂಡ ಆಗಲ್ಲ ಅದರಲ್ಲಿ. ನೋಡೋಣ ಅಂತ ಅಂದ್ಕೊಂಡು ಹಾಗೇನೆ ಎಲ್ಲನೂ ಕೂಡ ಜೋಡಿಸಿ ಎತ್ತಿಟ್ಕೊಂಡೆ. ಇನ್ನು ನಾಳೆ ಹಬ್ಬ, ಶಿವರಾತ್ರಿ ಹಬ್ಬ ಅಲ್ವಾ, ಅದಕ್ಕೇ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಕೊಂಡು ಕ್ಲೀನ್ ಮಾಡ್ಕೊತಿದ್ದೀನಿ. ಫುಲ್ ಡೀಪಾಗಿ ಏನೂ ಕ್ಲೀನ್ ಮಾಡ್ಕೊತಿಲ್ಲ. ಇನ್ನೂ ಒಂದು ತಿಂಗಳಾದರೆ ಯುಗಾದಿ ಹಬ್ಬನೇ ಬಂತು. ನಮಗೆ ದೊಡ್ಡ ಹಬ್ಬ ಯುಗಾದಿನೇ ಅಲ್ವಾ, ಅದಕ್ಕೇ ಯಾವಾಗಲೇ ಡೀಪಾಗಿ ಕ್ಲೀನ್ ಮಾಡ್ಕೊಳ್ಳೋಣ. ಇವಾಗ ಸ್ವಲ್ಪ ಸಿಂಪಲ್ಲಾಗಿ ಧೂಳೆಲ್ಲನೂ ಕೂಡ ಬಳಿದು ಹಸಿ ಬಟ್ಟೆ ಮಾಡಿ ಒರೆಸೋಣ. ಇವಾಗ ಹೆಂಗಿದ್ರು ಬೇಸಿಗೆ ಕಾಲ ಅಲ್ವಾ, ಧೂಳೆಲ್ಲನೂ ಕೂಡ ಬಂದು ಕುತ್ಕೊಂಡ್ಬಿಟ್ಟಿರುತ್ತೆ, ಅದನ್ನಾದರೂ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಕ್ಲೀನ್ ಮಾಡ್ಕೊತಿದ್ದೀನಿ. ನಾನು ಸಂಡೇನೇ ಕಿಚನ್ ಮತ್ತು ರೂಮ್ ಎಲ್ಲನೂ ಕೂಡ ಕ್ಲೀನ್ ಮಾಡಿದ್ದೆ. ಇನ್ನು ಹಾಲು ಮತ್ತು ಇಲ್ಲಿ ಇನ್ನೂ ಒಂದು ಸ್ವಲ್ಪ ಮಿನಿ ಹಾಲ್ ಥರ ಇದೆ ಹಾಲ್, ಮತ್ತು ಇದನ್ನೆಲ್ಲನೂ ಕೂಡ ಕ್ಲೀನ್ ಮಾಡ್ಕೊಂಡ್ರಾಯ್ತು. ಮತ್ತು TV ಇಟ್ಟಿದ್ವಿ ಅಲ್ವಾ, TV unit ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೊಂಡ್ರಾಯ್ತು ಅಂತ. ಮೊದಲಿಗೆ ಇದು ಶೋಕೇಸ್ ಥರ ಇದೆ, ಅಲ್ಲಿ ನಾನೆಲ್ಲನೂ ಕೂಡ ಇದು ವಿಮ್ ಜೆಲ್ಲು, ಸಾಬೂನು ಪುಡಿ ಮತ್ತು ಬಟ್ಟೆ ಸೋಪು ಮತ್ತು ರಂಗೋಲಿ ಎಲ್ಲನೂ ಕೂಡ ಇಟ್ಕೊಂಡಿದ್ದೀನಿ ಅಲ್ವಾ, ಅದನ್ನು ಎಲ್ಲನೂ ಕೂಡ ಒಂದು ಸಲ ಎಲ್ಲ ವಸ್ತುಗಳನ್ನು ಕೂಡ ತೆಗೆದು ಅದ್ರ ಧೂಳೆಲ್ಲನೂ ಕೂಡ ತಕ್ಕೊತಿದ್ದೀನಿ. ಇಷ್ಟು ಸಂಧಿ ಸಂಧಿ ಇದೆ ಅಲ್ವಾ, ಇಲ್ಲಿ ಜಲ್ದಿ ಧೂಳು ಹೋಗೋಲ್ಲ, ಅದಕ್ಕೇ ಸ್ಕ್ರೂ ಡ್ರೈವರ್ ಇರುತ್ತೆ ಅಲ್ವಾ, ಅದರಿಂದ ಸ್ವಲ್ಪ ಧೂಳೆಲ್ಲ ಎಲ್ಲನೂ ಕೂಡ ತೆಗೆದು ಒಂದು ಸಲ ಒಣ ಬಟ್ಟೆಯಿಂದ ಚೆನ್ನಾಗಿ ಇದನ್ನು ಧೂಳೆಲ್ಲನೂ ಕೂಡ ತೆಗೆದು ಆಮೇಲೆ ಹಸಿ ಬಟ್ಟೆ ಮಾಡಿ ಇದನ್ನು ಚೆನ್ನಾಗಿ ಒರೆಸ್ಕೊತಿದ್ದೀನಿ. ಮೊದಲಿಗೆ ನೀರು ನೀರಾಗಿ ಒರೆಸಿ ಆಮೇಲೆ ಬಟ್ಟೆನ ಗಟ್ಟಿಯಾಗಿ ಹಿಂಡಿ ಚೆನ್ನಾಗಿ ಒರೆಸ್ಕೊಂಡ್ರೆ ಆಯಿತು, ಸ್ವಲ್ಪ ನೀಟಾಗುತ್ತೆ. ಡೀಪಾಗಿ ಏನು ಕ್ಲೀನ್ ಮಾಡ್ತಾಯಿಲ್ಲ. ಡೀಪಾಗಿ ಕ್ಲೀನ್ ಮಾಡಿದ್ರೆ ಪೈಪೆಲ್ಲ ತೊಗೊಂಡು ನೀರು ಬಿಡ್ತಿದ್ವಿ. ಇನ್ನು ನನ್ನ ಹಸ್ಬೆಂಡ್ ಡೀಪಾಗಿ ಏನು ಕ್ಲೀನ್ ಮಾಡೋದು ಬೇಡ, ಇನ್ನೂ 1 ಮಂತ್ ಆದರೆ ಯುಗಾದಿ ಹಬ್ಬನೇ ಇದೆ ಅಲ್ವಾ, ಅವಾಗ ಡೀಪ್ ಕ್ಲೀನ್ ಮಾಡಿದ್ರೆ ಆಯಿತು. ಇವಾಗ ನಿನ್ನ ಸಮಾಧಾನಕ್ಕೋಸ್ಕರ ಸ್ವಲ್ಪ ಮೇಲ್ಮೇಲೇ ಕ್ಲೀನ್ ಮಾಡ್ಕೊ ಅಂತ ಹೇಳಿದರು, ಅದಕ್ಕೇ ಮೇಲ್ಮೇಲೇ ಕ್ಲೀನ್ ಮಾಡ್ಕೊತಿದ್ದೀನಿ. ಅಷ್ಟೊಂದು ಡೀಪಾಗಿ ಏನೂ ಕ್ಲೀನ್ ಮಾಡ್ತಾಯಿಲ್ಲ. ಇನ್ನು ನಮ್ಮನೆ ರೋಡ್ ಸೈಡ್ ಆಗಿರೋದ್ರಿಂದ ಡೈಲಿ ಧೂಳು ಬರ್ತಾನೆ ಇರುತ್ತೆ, ಅದನ್ನು ಕ್ಲೀನ್ ಮಾಡ್ಕೊತಾನೆ ಇರ್ತೀನಿ. ಅದಕ್ಕೇ ಅಷ್ಟು ಡೀಪಾಗಿ ಏನು ಕ್ಲೀನ್ ಮಾಡ್ತಾಯಿಲ್ಲ. ಇದು ಬಾಗಿಲು ಮುಂದೆನೇ ಇರೋದ್ರಿಂದ ಸ್ವಲ್ಪ ಜಾಸ್ತಿನೇ ಧೂಳು ಬಂದಿರುತ್ತೆ, ಅದಕ್ಕೇ ಎರಡು ಸಲ, ಒಂದು ಸಲ ಹಸಿ ಬಟ್ಟೆ, ಆಮೇಲೆ ಹಸಿ ಬಟ್ಟೆನ ಚೆನ್ನಾಗಿ ನೀರೆಲ್ಲನೂ ಕೂಡ ತೆಗೆದು ಒರೆಸ್ಕೊಳ್ಳೋದು. ಇನ್ನು ಇದು ಗ್ಲಾಸ್ ಇದೆ ಅಲ್ವಾ, ಅದಕ್ಕೇ ಸ್ಪ್ರೇ ಎಲ್ಲನೂ ಕೂಡ ಹೊಡೆದು ನ್ಯೂಸ್ ಪೇಪರಿಂದ ಚೆನ್ನಾಗಿ ಕ್ಲೀನ್ ಮಾಡ್ಕೊತಿದ್ದೀನಿ. ನ್ಯೂಸ್ ಪೇಪರ್ ತೊಗೊಂಡು ಚೆನ್ನಾಗಿ ಒಂದು ಈ ಥರ 2-3 ಸಲ ರಬ್ ಮಾಡಿದ್ರೆ ಗ್ಲಾಸ್ ಕೂಡ ಕ್ಲೀನ್ ಆಗುತ್ತೆ. ಇನ್ನು ಮತ್ತೆ ಅದನ್ನು ಎಲ್ಲನೂ ಕೂಡ ಜೋಡಿಸ್ಕೊಂಡೆ. ಜಾಸ್ತಿ ವಸ್ತು ಏನೂ ಇಟ್ಕೊಂಡಿಲ್ಲ, ಸ್ವಲ್ಪ ಸ್ವಲ್ಪನೇ ಇಟ್ಕೊಂಡಿದ್ದೀನಿ. ಇನ್ನು ಇದರಲ್ಲಿ ಕಂಫರ್ಟ್ ಮತ್ತು ಶಾಂಪು ಎಲ್ಲನೂ ಕೂಡ ಬರುತ್ತೆ ಅಲ್ವಾ, ಆ ಶಾಂಪು ಎಲ್ಲನೂ ಕೂಡ ಹಾಕಿ ಇಟ್ಕೊಂಡಿದ್ದೀನಿ. ನೇಲ್ ಕಟರು ಏನೇನೋ ಇದೆ ಅದರಲ್ಲಿ ಎಲ್ಲ ಸಿಕ್ಕಿದ ಕೈಗೆ ಸಿಕ್ಕಿದ್ದೆಲ್ಲ ಅದರಲ್ಲೇ ಹಾಕ್ತಿರ್ತೀನಿ, ಯಾಕಂದರೆ ನನಗೆ ಬೇಗ ಸಿಗುತ್ತೆ ಅಂತ. ಮತ್ತು ರಂಗೋಲಿ ಎಲ್ಲನೂ ಕೂಡ ಎಲ್ಲಿತ್ತು ಅಲ್ಲಿನೇ ಜೋಡಿಸ್ಕೊಂಡೆ. ಜಾಸ್ತಿ ವೀಡಿಯೋ ಕ್ಲಿಪ್ನ ಏನೂ ಆ್ಯಡ್ ಮಾಡ್ತಾಯಿಲ್ಲ, ಬರೀ ಕ್ಲೀನಿಂಗ್ ಮಾಡೋದೇ ಹಾಕಿದರೆ ನಿಮಗೂ ಕೂಡ ಬೋರ್ ಆಗುತ್ತೆ ಅಲ್ವಾ, ಅದಕ್ಕೇ ಮೇನ್ ಮೇನು ಸ್ವಲ್ಪ ಸ್ವಲ್ಪನೇ ವೀಡಿಯೋನ ಹಾಕಿದ್ದೀನಿ ಅಷ್ಟೇ. ಇನ್ನು ಈ ಕಿಟಕಿ ಕೂಡ ಗ್ಲಾಸ್ದು ಅಲ್ವಾ, ಅದಕ್ಕೇ ಸ್ವಲ್ಪ ಸ್ಪ್ರೇ ಮಾಡಿ ನ್ಯೂಸ್ ಪೇಪರ್ನ ತೊಗೊಂಡು ಚೆನ್ನಾಗಿ ಒರೆಸ್ಕೋಬೇಕು. ಈ ಸ್ಪ್ರೇ ಮಾತ್ರ ಸಖತ್ತಾಗಿ ವರ್ಕ್ ಆಗುತ್ತೆ, ಅದಕ್ಕೇ ನಾನು ಈ ಸ್ಪ್ರೇನೇ ಬಳಸ್ತೀನಿ.
ಈ ಸ್ಪ್ರೇನ ನಾನೇ ಮಾಡ್ಕೊಂಡಿದ್ದೀನಿ. ಮೊನ್ನೆ ಮಾಡಿದ್ದೆ, ಡ್ರೆಸ್ಸಿಂಗ್ ಟೇಬಲ್ ಕ್ಲೀನ್ ಮಾಡಬೇಕಾದ್ರೆ ಮಾಡ್ಕೊಂಡಿದ್ದೆ, ಅದು ಖಾಲಿ ಆಗಿದ್ದಿಲ್ಲ, ಅದಕ್ಕೇ ಇವತ್ತು ಹಂಗೆ ಬಳಸ್ಕೊಂಡೆ. ಇನ್ನೂ ಒಂದು ನನ್ನ ವೀಡಿಯೋದಲ್ಲಿ ಯಾರ್ಯಾರು ಅಬ್ಸರ್ವ್ ಮಾಡಿದ್ದೀರಾ ನಮ್ಮ ಮನೆಗೆ ಇನ್ನೊಂದು ಬಾಗಿಲಿದೆ ಅಂತ, ಆಲ್ಮೋಸ್ಟ್ ಯಾರಿಗೂ ಕೂಡ ಗೊತ್ತಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ನಾವು ಇಲ್ಲಿ ಸೋಫಾ ಇಟ್ಕೊಂಡಿದ್ದೀವಲ್ವ, ಅದಕ್ಕೇ ಈ ಡೋರ್ನ ಕಂಪ್ಲೀಟಾಗಿ ಕ್ಲೋಸ್ ಮಾಡಿದ್ದೀವಿ. ನಮ್ಮ ಮನೇಲಿ 2 ಡೋರ್ ಇದೆ, ಈ ಡೋರ್ನ ಕಂಪ್ಲೀಟಾಗಿ ಕ್ಲೋಸ್ ಮಾಡಿದ್ದೀವಿ. ಯಾಕಂದರೆ ಈ ಸೋಫಾ ಇಡೋಕ್ಕೆ ಬೇರೆ ಎಲ್ಲೂ ಕೂಡ ಜಾಗ ಇಲ್ಲ, ಇಲ್ಲಿನೇ ಜಾಗ ಇದೆ. ಅದಕ್ಕೇ ಇವತ್ತು ಈ ಡೋರ್ನ ರಿವೀಲ್ ಮಾಡ್ತಾಯಿದ್ದೀನಿ. ಇನ್ನು ಸೋಫಾ ಎಲ್ಲನೂ ಕೂಡ ತೆಗೆದು ಅಲ್ಲಿ ಚೆನ್ನಾಗಿ ಧೂಳೆಲ್ಲನೂ ಕೂಡ ಬಳ್ಕೊಂಡೆ. ವಾರಕ್ಕೊಂದ್ಸಲ ತೆಗಿತಾ ಇರ್ತೀವಿ, ಅಂದ್ರೂ ಕೂಡ ಧೂಳೆಲ್ಲನೂ ಕೂಡ ಬಿದ್ದುಬಿಟ್ಟಿರುತ್ತೆ. ಅದನ್ನು ತೆಗೆದು ನೀಟಾಗಿ ಒರೆಸ್ಕೊಂಡು ಮತ್ತೆ ಸೋಫಾನ ಹಾಕ್ಕೊಂಡೆ. ಸೋಫಾನ ಅಲ್ಲಿಟ್ಟು ಹಿಂದ್ಗಡೆ ಕರ್ಟನ್ ಹಾಕಿದ್ದೀನಿ ಅಲ್ವಾ, ಅದಕ್ಕೇ ಯಾರಿಗೂ ಇಲ್ಲಿ ಬಾಗಿಲಿದೆ ಅಂತ ಗೊತ್ತಾಗಲ್ಲ. ಹೊರ್ಗಡೆಯಿಂದ ನೋಡಿದ್ರೆ ಇಲ್ಲಿ ಬಾಗಿಲಿದೆ ಅಂತ ಗೊತ್ತಾಗುತ್ತೆ, ಒಳಗಡೆಯಿಂದ ನೋಡಿದ್ರೆ ಇಲ್ಲಿ ಬಾಗಿಲಿದೆ ಅಂತ ಗೊತ್ತೇ ಆಗಲ್ಲ. ನೀವು ಯಾರಾದರೂ ಅಬ್ಸರ್ವ್ ಮಾಡಿದ್ರಾ? ನಿಮಗೂ ಕೂಡ ಗೊತ್ತಿತ್ತಾ ಇಲ್ಲಿ ಬಾಗಿಲಿದೆ ಅಂತ? ಗೊತ್ತಿದ್ದರೆ ಕಮೆಂಟ್ ಮಾಡಿ. ನಮಗೆ ಮೊದಲೇ ಗೊತ್ತಿತ್ತು ಅಂತ, ಗೊತ್ತಿಲ್ಲ ಅಂದರೆ ಇಲ್ಲ ಅಂತ ಕಮೆಂಟ್ ಮಾಡಿ. ಇನ್ನು ಸೋಫಾ ಎಲ್ಲನೂ ಕೂಡ ದಿವಾನ್ ಸೋಫಾ ಹತ್ರ ಎಲ್ಲನೂ ಕೂಡ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು, ದಿವಾನ್ ಸೋಫಾನ ಮೊದಲು ಹೇಗೆ ಹಾಸಿದ್ನೋ ಇವಾಗಲೂ ಕೂಡ ಅದೇ ರೀತಿಯೇ ಹಾಸಿ, ಇನ್ನೂ ಒಂದು ಸಲ ಅದನ್ನು ಚೆನ್ನಾಗಿ ಧೂಳನ್ನ ಬಡಿದು ಮತ್ತು ಪಿಲ್ಲೋ ಎಲ್ಲನೂ ಕೂಡ ಇಟ್ಕೊಂಡು ಅದ್ರ ಕೆಲಸ ಎಲ್ಲನೂ ಕೂಡ ಮುಗೀತು. ಇನ್ನು TV unit ಇದೆ ಅಲ್ವಾ, ಅಲ್ಲಿನೂ ಕೂಡ ಚೆನ್ನಾಗಿ ಬಾರ್ಗೆ ತೊಗೊಂಡು ಧೂಳನ್ನ ಬಳ್ಕೊತೀನಿ. ನನ್ನ ಹಸ್ಬೆಂಡ್ ಮೊನ್ನೆ ಕ್ಲೀನ್ ಮಾಡಿದರು, ಇಲ್ಲಿ ಅಷ್ಟೊಂದು ಧೂಳ ಏನೂ ಇರಲಿಲ್ಲ. ಒಂದು ಸಲ ಇದನ್ನು ಕಸ್ಬಾರ್ಗಿಯಿಂದ ಚೆನ್ನಾಗಿ ಧೂಳನ್ನ ತೆಗೆದು ಇನ್ನು ಚೇರ್ ಎಲ್ಲನೂ ಕೂಡ ಒರೆಸ್ಕೊತಿದ್ದೀನಿ. ಒಣ ಬಟ್ಟೆ, ಈ ಥರ ಬಟ್ಟೆ ನನ್ನ ಹತ್ರ 4-5 ಇದೆ. ಮತ್ತು ನೀವು ಯಾರಾದರೂ ಕೇಳ್ತೀರಾ ಅಂತ ಹೇಳಿದೆ, ಯಾಕಂದರೆ ಹಸಿ ಬಟ್ಟೆಯಿಂದನೇ ಚೇರ್ನ ಒರೆಸಿದ್ರಿ ಅಂತ ಕೇಳಬಾರ್ದು ಅಲ್ವಾ, ಅದಕ್ಕೇ ಹೇಳ್ತಾ ಇದ್ದೀನಿ. ಈ ಥರ ಬಟ್ಟೆ 4-5 ಇದೆ, ಅದರಲ್ಲಿ ಆ ಬಟ್ಟೆನ ಚೆನ್ನಾಗಿ ಹಿಂಡಿ ಒಣಗಾಕಿ ಇನ್ನೊಂದು ಬಟ್ಟೆನ ತಗೊಂಡು ಕುರ್ಚಿ ಮತ್ತು ಇದು ಚೇರ್ನ ಎಲ್ಲನೂ ಕೂಡ ಒರೆಸ್ಕೊತಿದ್ದೀನಿ. ಈ ಚೇರ್ನ ತೊಗೊಂಡು 1.5 ವರ್ಷ ಆಗ್ತಾ ಬಂತು, ಇನ್ನೂವರೆಗೂ ನಾನು ಅದ್ರ ಕವರ್ನ ತೆಗ್ದೇ ಇಲ್ಲ, ಹಂಗೇ ಯೂಸ್ ಮಾಡ್ತಿದ್ದೀನಿ. ಆ ಕವರ್ನ 2-3 ಸಲ ತೆಗೆದು 5 ನಿಮಿಷಕ್ಕೆ ಮತ್ತೆ ಹಾಕಿದ್ದೀನಿ, ಯಾಕಂದರೆ ಆ ಪಿಲ್ಲೋ ನನಗೆ ಗಲೀಜಾಗಬಾರ್ದು, ಅದಕ್ಕೇ. ಈ ಚೇರ್ ಅಂದರೆ ನನಗೆ ತುಂಬ ಇಷ್ಟ, ಅದಕ್ಕೇ ಅದ್ರ ಕವರ್ನ ಇನ್ನೂ ಜೋಪಾನಾಗಿ ಇಟ್ಟಿದ್ದೀನಿ. ಇನ್ನು ಹೊಸದು ಯಾವ ರೀತಿ ಇರುತ್ತೋ ಅದೇ ರೀತಿಯೇ ಇಟ್ಕೊಂಡಿದ್ದೀನಿ, ಸ್ವಲ್ಪನೂ ಕೂಡ ಹಾಳು ಮಾಡಿಲ್ಲ. ಇನ್ನು ಚೇರ್ ಎಲ್ಲನೂ ಕೂಡ ನೀಟಾಗಿ ಒರೆಸ್ಕೊಂಡು, ಇನ್ನು ಇದು ಸೆಲ್ಫ್ ಎಲ್ಲನೂ ಕೂಡ ಇರುತ್ತೆ ಅಲ್ವಾ, ಅದನ್ನು ಕೂಡ ಹಸಿ ಬಟ್ಟೆಯಿಂದ ಮೊದಲಿಗೆ ಒಂದು ಸಲ ಚೆನ್ನಾಗಿ ಒರೆಸ್ಕೊಂಡು ಇನ್ನೂ ಒಂದು ಸಲ ಒಣ ಬಟ್ಟೆನ ಮಾಡಿ ಒರೆಸ್ಕೊಂಡ್ರೆ ಆಯಿತು ಅಂತ ಹೇಳಿ ಅದೇ ರೀತಿಯೇ ಮಾಡ್ತಾಯಿದ್ದೀನಿ. ಎಲ್ಲನೂ ಕೂಡ ನಾನು ಜಾಸ್ತಿ ಅಂದರೆ ಈ ಥರ ಪ್ಲಾಸ್ಟಿಕ್ ಸಾಮಾನು ಡೆಕೋರೇಟಿವ್ ಐಟಮ್ ಏನು ಕೂಡ ಜಾಸ್ತಿ ಇಟ್ಕೊಂಡಿಲ್ಲ. ಇವಾಗ ತರಬೇಕು ಅಂದ್ಕೊಂಡಿದ್ದೀನಿ. ನನಗೆ ಸ್ವಲ್ಪ ಜಾಸ್ತಿ ಆ ಥರ ಇದ್ದರೆ ನನ್ನ ಹಸ್ಬೆಂಡ್ಗೆ ಇಷ್ಟ ಆಗಲ್ಲ, ಜಾತ್ರೆ ಜಾತ್ರೆ ಥರ ಮಾಡೋದು, ಅದಕ್ಕೇ ತೊಗೊಂಡಿಲ್ಲ. ಇನ್ಮೇಲೆ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ತೊಗೊಂಡಾಗ ನಿಮ್ಮ ಜೊತೆಯೂ ಕೂಡ ಶೇರ್ ಮಾಡ್ತೀನಿ. ಸ್ವಲ್ಪನೇ ಇಟ್ಕೊಂಡಿದ್ದೀನಿ ಅಷ್ಟೇ. ಇನ್ನು ಈ ಕಡೆ ಎಲ್ಲನೂ ಕೂಡ ಒರೆಸ್ಕೊಂಡು, ಇನ್ನು TV ಕೆಳಗಡೆನೂ ಕೂಡ ಇದೆ, ಅದಕ್ಕೂ ಕೂಡ ಚೆನ್ನಾಗಿ ಒರೆಸ್ಕೊಂಡೆ. ಮೊದಲಿಗೆ ಒಂದು ಸಲ ಹಸಿ ಬಟ್ಟೆಯಿಂದ ಒರೆಸ್ಕೊಂಡು ಆಮೇಲೆ ಬಟ್ಟೆನ ಚೆನ್ನಾಗಿ ಹಿಂಡಿ ಇನ್ನೊಂದು ಸಲ ಚೆನ್ನಾಗಿ ಒರೆಸ್ಕೊಂಡ್ರೆ ಕ್ಲೀನ್ ಆಗಿಬಿಟ್ಟಿರುತ್ತೆ. ಧೂಳೆಲ್ಲನೂ ಕೂಡ ಹೋಗುತ್ತಲ್ವ, ಅದಕ್ಕೇ ಚೆನ್ನಾಗಿ ಧೂಳೆಲ್ಲನೂ ಕೂಡ ಹೋಗುತ್ತೆ ಅಂತ ಇದೇ ರೀತಿನೇ ಮಾಡ್ಕೊತಿದ್ದೀನಿ. ಇನ್ನು ಟಿವಿ ಮೇಲೆ, ಟಿವಿ ಪಕ್ಕದಲ್ಲಿ ಎಲ್ಲನೂ ಕೂಡ ಚೆನ್ನಾಗಿ ಒರೆಸ್ಕೊತಿದ್ದೀನಿ. ಆಮೇಲೆ ಫ್ರಿಜ್ ಹಿಂದೆನೂ ಕೂಡ ಚೆನ್ನಾಗಿ ಒರೆಸ್ಕೊತಿದ್ದೀನಿ. ಫ್ರಿಜ್ನ ತೆಗಿಯೋಕೆ ಹೋಗಿಲ್ಲ, ನನಗೆ ಸ್ವಲ್ಪ ಕರೆಂಟ್ ಅಂದರೆ ಭಯ ಬರುತ್ತೆ. ಅದಕ್ಕೇ ನನ್ನ ಹಸ್ಬೆಂಡ್ ಇಲ್ದಾಗ ಈ ಥರ ಫ್ರಿಜ್ ಎಲ್ಲನೂ ಕೂಡ ತೆಗಿಯೋದು ಅದೆಲ್ಲನೂ ಕೂಡ ಮಾಡಲ್ಲ. ಮತ್ತು ಭಾರ ಇರುತ್ತಲ್ವ, ಅದು ಸರ್ಸೋಕ್ಕಾಗಲ್ಲ. ಸ್ವಲ್ಪ ಸೊಟ್ಟ ಪಟ್ಟ ಕುಂತ್ರೂ ನನಗೆ ಏನಾಗುತ್ತೋ ಏನೋ ಅನ್ನೋ ಭಯ ಕಾಡ್ತಿರುತ್ತೆ. ಅದಕ್ಕೇ ಟಿವಿ ಏನೂ ತೆಗಿಲಿಲ್ಲ, ಸಾರಿ ಫ್ರಿಜ್ ಏನೂ ತೆಗಿಲಿಲ್ಲ. ಹಂಗೇ ನನಗೆ ಎಷ್ಟು ನಿಲ್ಕೊತ್ತೋ ಅಷ್ಟನ್ನು ಒರೆಸ್ಕೊಂಡಿದ್ದೀನಿ. ಜಾಸ್ತಿ ಧೂಳಿದ್ರೆ ತೆಗಿಬೋದಾಗಿತ್ತು, ನನ್ನ ಹಸ್ಬೆಂಡ್ಗೆ ಹೇಳಿದರೆ ತೆಗ್ದೋಗ್ತಿದ್ರು ಬೆಳಿಗ್ಗೆ. ಇನ್ನು ನಾನು ಕ್ಲೀನ್ ಮಾಡೋದು ನನಗೆ ಗೊತ್ತಿರಲಿಲ್ಲ, ಅದಕ್ಕೆ ಹೇಳಿರಲಿಲ್ಲ. ಸಡನ್ನಾಗಿ ಯೋಚನೆ ಬಂತು ನನಗೆ, ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಕೊಂಡು ಅದಕ್ಕೇ ಸಡನ್ನಾಗಿಯೇ ನೀಟ್ ಮಾಡ್ಕೊತಿದ್ದೀನಿ. ನನಗೆ ಏನು ಪ್ಲ್ಯಾನ್ ಇರಲಿಲ್ಲ ಮೊದಲಿಗೆ ಕ್ಲೀನ್ ಮಾಡ್ಕೋಬೇಕು ಅಂತ. ಎಲ್ಲ ನೀಟಾಗೇ ಇದೆ ಅಲ್ವಾ ಬಿಡು, ಯುಗಾದಿಗೆ ಮಾಡ್ಕೊಂಡ್ರಾಯ್ತು ಅಂದ್ಕೊಂಡಿದ್ದೆ. ಆಲ್ಮೋಸ್ಟ್ ನಾವು ಈ ಹಬ್ಬನ ಜಾಸ್ತಿ ಗ್ರ್ಯಾಂಡಾಗೇನು ಮಾಡಲ್ಲ, ಒಂದು ರೀತಿ ಮಾಡ್ತೀವಿ ಸಿಂಪಲ್ಲಾಗಿ. ಅದಕ್ಕೇ ಏನು ಡೀಪಾಗಿ ಕ್ಲೀನ್ ಮಾಡ್ತಾಯಿಲ್ಲ. ಇನ್ನು ಯುಗಾದಿಗೆ ಕ್ಲೀನ್ ಮಾಡ್ಕೊಂಡ್ರಾಯ್ತು, ನಮಗೆ ದೊಡ್ಡ ಹಬ್ಬ ಯುಗಾದಿನೇ ಅಲ್ವಾ, ಅದಕ್ಕೇ. ಇನ್ನು ಫ್ರಿಜ್ ಹಿಂದೆನೂ ಕೂಡ ಸ್ವಲ್ಪ ಒರೆಸ್ಕೊತಿದ್ದೀನಿ. ನನಗೆ ಎಷ್ಟು ನಿಲ್ಕೊತ್ತೋ ಅಷ್ಟು ಒರೆಸ್ಕೊತಿದ್ದೀನಿ. ಇನ್ನು ಎಲ್ಲನೂ ಕೂಡ ಒರೆಸ್ಕೊಂಡು ಒಂದು 5 ನಿಮಿಷ ಕೂಲಾಗಲಿಕ್ಕೆ ಬಿಟ್ಟೆ, ಅದು ಒಣಗೋದಕ್ಕೆ ಬಿಟ್ಟೆ. ಎಲ್ಲನೂ ಕೂಡ ಒಣಗಿದ ಮೇಲೆ ರೀಆರ್ಗನೈಸ್ ಮಾಡ್ಕೊತಿದ್ದೀನಿ. ಒಂದು 2 ಲೈಟ್ ಇದೆ, ಇವಾಗ 2 ಇಟ್ಟೆ ಅಲ್ವಾ, ಅದು ಎರಡೂ ಕೂಡ ಲೈಟೇ. ಇನ್ನು ಮೊದಲಿಗೆ ಯಾವ ಯಾವ ವಸ್ತು ಎಲ್ಲೆಲ್ಲಿ ಇಟ್ಕೊಂಡಿದ್ನೋ ಇವಾಗಲೂ ಕೂಡ ಅಲ್ಲಿನೇ ಇಟ್ಕೊಂಡೆ. ಅಲ್ಲಿನೇ ಇಟ್ಕೊಂಡು ಎಲ್ಲನೂ ಕೂಡ ಆರ್ಗನೈಸ್ ಮಾಡ್ತಾಯಿದ್ದೀನಿ, ರೀಆರ್ಗನೈಸ್ ಮಾಡ್ಕೊತಿದ್ದೀನಿ. ಜಾಸ್ತಿ ವಸ್ತು ಏನೂ ಇಲ್ಲ, ಜಾಸ್ತಿ ಡೆಕೋರೇಟಿವ್ ಐಟಮ್ ಇಲ್ಲ, ತರಬೇಕು ಇನ್ಮೇಲೆ ತಂದು ಇಟ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ನನ್ನ ಹಸ್ಬೆಂಡ್ಗೆ ಇಷ್ಟ ಆಗ್ತಿರ್ಲಿಲ್ಲ, ಅದಕ್ಕೇ ತಂದು ಇಟ್ಕೊಂಡಿರಲಿಲ್ಲ, ಇನ್ಮೇಲೆ ನೋಡಬೇಕು. ಇನ್ನು ಹಾಲೆಲ್ಲನೂ ಕೂಡ ಕ್ಲೀನ್ ಮಾಡಿಕೊಂಡೆ. ಇನ್ನು ಕಿಚನ್ ಕೂಡ ಮೊನ್ನೆ ಕ್ಲೀನ್ ಮಾಡ್ಕೊಂಡಿದ್ದೆ, ಅದರದ್ದೇ ಇಲ್ಲಿ ಒಂದು ಕ್ಲಿಪ್ನ ಹಾಕ್ತಾಯಿದ್ದೀನಿ ಅಷ್ಟೇ. ಇನ್ನು ಹಾಲ್ ಕೂಡ ಕಂಪ್ಲೀಟಾಗಿ ಕ್ಲೀನ್ ಆಯಿತು, ಡೀಪಾಗಿ ಕ್ಲೀನ್ ಆಗಿಲ್ಲ, ಸ್ವಲ್ಪ ತಕ್ಕ ಮಟ್ಟಿಗೆ ಆಗಿದೆ. ಧೂಳೇನೂ ಇಲ್ಲ, ಮನೇಲಿ ಧೂಳಿಲ್ಲ ಅಂದರೆ ಅಷ್ಟೇ ಸಾಕು ಅಲ್ವಾ, ಧೂಳೇನೂ ಕೂಡ ಇಲ್ಲ. ಈ ಕಡೆ ಸೋಫಾ ಕಡೆಯೂ ಕೂಡ ಎಲ್ಲ ಚೆನ್ನಾಗಿ ನೀಟಾಯಿತು. ಹಾಗೆಯೇ 2 ಮ್ಯಾಟ್ ಬೇಕಾಗಿತ್ತು ಅಂತ ಮ್ಯಾಟ್ನು ಕೂಡ ತೆಗೆದು ಹಾಕಿ, ಇನ್ನು ಮನೆಯೆಲ್ಲನೂ ಕೂಡ ಕ್ಲೀನ್ ಆಯಿತು ಅಲ್ವಾ, ಮಾಪ್ನ ಮಾಡ್ಕೊಳ್ಳೋಣ ಅಂದ್ಕೊಂಡು ಮನೇನ ಒಂದು ಸಲ ಚೆನ್ನಾಗಿ ಮಾಪ್ ಮಾಡ್ಕೊಂಬಿಟ್ರೆ ಎಲ್ಲ ಕೆಲಸನೂ ಕೂಡ ಆಗುತ್ತೆ. ನಾಳೆ ಸಾಯಂಕಾಲ ಹಬ್ಬ ಆರಾಮಾಗಿ ಮಾಡ್ಬೋದು ಅಂತ ಮನೇನ ಇನ್ನೂ ಒಂದು ಸಲ ಚೆನ್ನಾಗಿ ಮಾಪ್ನ ಮಾಡ್ಕೊತಿದ್ದೀನಿ. ಮನೇನೂ ಕೂಡ ಮಾಪ್ ಮಾಡಬೇಕಾದ್ರೆ ಒಂದು ಸಲ ನೀರು ನೀರಾಗಿ ಒರೆಸಿ ಆಮೇಲೆ ಮಾಪ್ ಮಾಡೋದಿರುತ್ತೆ ಅಲ್ವ, ಅದನ್ನು ಚೆನ್ನಾಗಿ ಗಟ್ಟಿಯಾಗಿ ಹಿಂಡಿ ಒರೆಸ್ಕೊತೀನಿ. ನನಗೆ ಈ ಥರ ಅಭ್ಯಾಸ ಆಗಿದೆ, 2 ಸಲ ಒರೆಸಿನೇ ಅಭ್ಯಾಸ ಆಗಿರೋದು ನನಗೆ, ಅದಕ್ಕೇ ಈ ರೀತಿಯೇ ಒರೆಸ್ಕೊತಿದ್ದೀನಿ. ಇನ್ನು ವಿಡಿಯೋ ನೋಡಿ ಮನೆ ಕ್ಲೀನಿಂಗ್ ಅಂದರೆ ಇಷ್ಟೇನಾ ಅಂತ ಎಲ್ಲೂ ಕೇಳಬೇಡಿ, ಯಾಕಂದರೆ ನಾನು ಜಾಸ್ತಿನೇ ಮಾಡಿದ್ದೀನಿ. ವಿಡಿಯೋ ಅಷ್ಟನ್ನು ಕೂಡ ಶೂಟ್ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಯಿತು, ಅದಕ್ಕೇ. ಇನ್ನು ಮನೆ ಕ್ಲೀನಿಂಗ್ ಎಲ್ಲನೂ ಕೂಡ ಆದಮೇಲೆ ನಾನು ಕೂಡ ಫ್ರೆಶ್ನಪ್ ಎಲ್ಲ ಆಗಿ ಬೆಳಗ್ಗೆನೇ ಬೆಳ್ಳುಳ್ಳಿ ರೈಸ್ನ ಮಾಡ್ಕೊಂಡಿದ್ದೆ, ಅದನ್ನೆಲ್ಲನೂ ಕೂಡ ಊಟನ ಮಾಡಿಕೊಂಡೆ. ಇನ್ನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಕೊನೆ ತನಕ ಯಾರೆಲ್ಲ ವಿಡಿಯೋ ನೋಡಿದ್ರಾ, thank you so much. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.